ಅವರು ನಮ್ಮ ತೊಂಬತ್ತೇಳನೇ ವಾರ್ಡ್ ದಯಾನಗರಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಜೀವಿ ಅಂತ ನಾವು ಹೇಳ್ಬೋದು. ಯಾಕಂದರೆ ಸುಮಾರು ಒಂದು ಈಗ ಒಂದು ಎರಡೂವರೆ ವರ್ಷದಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡ್ಬರ್ತಾರೆ ಬಡವ ಜನಕ್ಕೆ. ಇಲ್ಲಿ ಎಲ್ಲ ಜನರು ಇಲ್ಲಿ ವಾಸಿಸ್ತಾ ಇದ್ದಾರೆ, ಬಡವರು ಇದ್ದಾರೆ, ಸೌಕರ್ಯದಲ್ಲಿ ಎಲ್ಲ ಅವ್ರ ಮೇಲೆ ಪ್ರೀತಿ ಇಟ್ಕೊಂಡು ವಾರಕ್ಕೊಮ್ಮೆ ಒಂದೊಂದು ಕ್ಯಾಂಪ್ಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಮೆಡಿಕಲ್ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಈಗಿರೋ ಪರಿಸ್ಥಿತಿಯಲ್ಲಿ ನಾನಾ ರೀತಿ ಕಾಯಿಲೆಗಳು ಹರಡ್ತಾ ಇದೆ. ಅದರಿಂದ ಅವರು ಮೆಡಿಕಲ್ ಕ್ಯಾಂಪಲ್ಲಿ ಸ್ವಲ್ಪ ಒತ್ತು ಕೊಟ್ಟು ಅದನ್ನು ಮಾಡಿಸ್ತಾ ಇದ್ದಾರೆ. ಹೋದ ವಾರನೂ ಸುಮಾರು ಒಂದು ಇನ್ನೂರೈವತ್ತು ಜನಕ್ಕೆ old age pension, widow pension ಇದೆಲ್ಲ ಮಾಡಿ ಸಕ್ಸಸ್ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಕಾಲ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಅದೇ ರೀತಿ ಕ್ಷೇತ್ರದಲ್ಲಿ ಅವರಿಗೆ ಒಳ್ಳೆ ಉನ್ನತ ಸ್ಥಾನ ಕೊಡಬೇಕಂತ ದೇವರ ಹತ್ರ ಪ್ರಾರ್ಥನೆ ಮಾಡಿ ಜನಗಳು ಅವ್ರ ಮೇಲೆ ಒಳ್ಳೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಯಾಕಂದರೆ ಕಂಟಿನ್ಯೂ ಆಗಿ ಏನಾದ್ರು ಒಂದು ಮಾಡ್ತಾನೆ ಇದ್ದಾರೆ ಜನಕ್ಕೆ ಒಳ್ಳೇದಾಗಬೇಕಂತ. ಅದರಿಂದ ಅವರಿಗೆ ಜನ ಬೆಂಬಲನೂ ತುಂಬ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಕಾಲ ಇದೆ ಅಂತ ನಾನು ಬಯಸ್ತಾ ಇದ್ದೀನಿ ಸರ್.
ಸಂಪತ್ ಅವ್ರು, ಕೆಲವ್ರು ಮಾತ್ರ ಎಲೆಕ್ಷನ್ ಬಂದಾಗ ಮಾತ್ರ ತೋರ್ಪಡಿಕೆಗೆ ಮಾತ್ರ ಬರ್ತಾರೆ. ನಾನು ಆರೋಗ್ಯ ಶಿಬಿರ ಮಾಡ್ತೀನಿ, ಅನ್ನದಾನ ಮಾಡ್ತೀನಿ, ಸೀರೆ ವಿತರಣೆ ಮಾಡ್ತೀನಿ. ಇವ್ರು ನಿರಂತರವಾಗಿ ಮಾಡ್ತಾರೆ, ಎಲೆಕ್ಷನ್ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಅದೇ ಅದೇ ನಾನು ಹೇಳಿದೆ ಅಲ್ಲ, ಸುಮಾರು ವರ್ಷದಿಂದ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಕಂಡಿದ್ವಿ, ಜನಗಳ ಮಧ್ಯದಲ್ಲಿ ಇದೆ. ಜನಕ್ಕೆ ಗೊತ್ತಾಗ್ತದೆ ಈಗ ಯಾರು ಯಾರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಸಡನ್ ಆಗಿ ಒಂದು ಸುನಾಮಿ ಥರ ಬಂದು ಹೋದ್ರೆ ಅದು ಇದಾಗಲ್ಲ ಅಲ್ವಾ? ಇವರು ಅವರು ಜನಗಳ ಮನಸ್ಸಲ್ಲಿದ್ದಾರೆ, ನಿರಂತರವಾಗಿ ಕೋಮದನ್ ಅವರು ಮನಸ್ಸಲ್ಲಿದ್ದಾರೆ. ಅದರಿಂದ ನಾಳೆ ಭವಿಷ್ಯ ಅವರಿಗೆ ಒಳ್ಳೇದಾಗ್ತದೆ.
ಹದಿನೈದು.
ಸರ್, ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಇವರು. ತಂದೆಯವ್ರ ಕಾಲದಿಂದ, ತಾತನ ಕಾಲದಿಂದ ಇವರು ಸತತವಾಗಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ಒಂದು ಒಳ್ಳೆ ಕಾರ್ಯಕ್ರಮ, ಅದ್ಭುತವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಮನುಷ್ಯ ಬದುಕೋದಕ್ಕೆ ಆರೋಗ್ಯ ಬಹಳ ಮುಖ್ಯ. ಅಂತ ಒಂದು ಆರೋಗ್ಯವನ್ನ ಪ್ರತಿ ಜನರಿಗೂ ತಲುಪಬೇಕು, ಪ್ರತಿ ಮನೆಗೂ ತಲುಪಬೇಕು, ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು ಅನ್ನೋ ಉದ್ದೇಶದ ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಈ ಕ್ಯಾಂಪಲ್ಲಿ ಥೈರಾಯ್ಡ್ ಆಗ್ಬೋದು, ಈ ಸಿ ಎನ್ ಟಿ ಆಗ್ಬೋದು, ಅಥವಾ ಇ ಸಿ ಜಿ ಆಗ್ಬೋದು, ಅಥವಾ ಅಪೆಂಡಿಕ್ಸ್ ಆಗ್ಬೋದು, ಬಿ ಪಿ, ಶುಗರು, ಇನ್ನು ಅನೇಕ ಮುಂತಾದ ರೋಗಗಳನ್ನು ಪತ್ತೆ ಮಾಡುವಂಥದ್ದು, ಅದಕ್ಕೆ ಉಚಿತ ಉಚಿತ ಉಚಿತವಾಗಿ ಔಷಧಿನ ಕೊಡತಕ್ಕಂಥ, ಅಥವಾ ಕಣ್ಣಿನ ತಪಾಸಣೆ, ಕಣ್ಣಿನ ಕನ್ನಡಕ ಅಥವಾ ಆಪರೇಷನ್ ಮಾಡಂಗೆ ಉಚಿತವಾಗಿ ಆಪರೇಷನ್ ಮಾಡಿಸುವಂಥದ್ದು, ಈ ತರ ಅನೇಕ ಕಾರ್ಯಕ್ರಮಗಳನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಹಮ್ಮಿಕೊಂಡಿದ್ದಾರೆ. ಇದು ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಇದು ಬಹಳ ಅದ್ಭುತವಾದಂಥ ಕಾರ್ಯ ಕಾರ್ಯಕ್ರಮ ಅಂತ ಹೇಳ್ತೇನೆ. ಮತ್ತೆ ಪುಣ್ಯದ ಕೆಲಸ. ಜನರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟ್ ಆರೋಗ್ಯವನ್ನ ಜಾಗೃತಿ ಮೂಡಿಸ್ಬೇಕಂತ ಅನ್ನೋ ಒಂದು ಕರ್ತವ್ಯವನ್ನ ಸದಾ ಮಾಡ್ತಾ ಇದ್ದಾರೆ. ಇನ್ನಿವ್ರಿಗೂ ಇನ್ನೂ ಹೆಚ್ಚು ಹೆಚ್ಚಾಗಿ ಹೆಚ್ಚಾಗಿ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇವ್ರಿಗೆ ಈ ಸಂದರ್ಭದಲ್ಲಿ ಈ ಜನತೆಯ ಬೆಂಬಲ, ಆಶೀರ್ವಾದ ಬಹಳ ಮುಖ್ಯ ಅಂತಾನೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಇವರಿಗೆ ದೇವರು ಆಯುಷ್, ಆರೋಗ್ಯ, ಸಮೃದ್ಧಿ, ಯಶಸ್ಸನ್ನ ಕೊಡ್ಲಿ ಅಂತ ಸಮಸ್ತ ದಯಾನಂದ ನಗರ ಮತ್ತು ಪ್ರಕಾಶ್ ನಗರ ವಾರ್ಡ್ನ ಜನತೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈಗಾಗಲೇ ಆರೋಗ್ಯ ಇಲಾಖೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊರೋನಾ ಬರೋ ಸೂಚನೆ ಇದೆ, ಆದ್ರೆ ಅಂತ ಕಠಿಣವಾದಲ್ಲ, ಆದ್ರೆ ಎಚ್ಚರಿಕೆ ಅಗತ್ಯ ಅಂತ ಹೇಳಿದರೆ ಇದಕ್ಕೆ ನೀವು ತಾವು ಕೂಡ ಆರೋಗ್ಯ ಶಿಬಿರ ಮಾಡ್ತಿದ್ರ, ಒಳ್ಳೇದಾಗ ಆಗ್ತಿದೆ ಅನ್ಸಲ್ವಾ ಸರ್?
ಸರ್, ಖಂಡಿತ ಸರ್ಕಾರ ಮಾಡುವಂತ ಕೆಲಸ ಇವತ್ತು ಎಸ್ ಕೋಮದನ್ ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರದವ್ರು ಯಾವುದೇ ರೀತಿಯ ಜಾಗೃತಿಯನ್ನ ಮೂಡಿಸ್ತಾ ಇಲ್ಲ. ಯಾಕಂದ್ರೆ ಬರೀ ಯಾವ್ದೋ ಟಿವಿಲಿ ಒಂದ್ ಎರಡು ಲೈನ್ ಕೊಟ್ಬಿಡ್ತಾರೆ ಹೊರತು ಖುದ್ದಾಗಿ ನಿಂತು ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಆದ್ರೆ ಎಸ್ ಎಸ್ ಕೆ ಗ್ರೂಪ್ ನ ಎಸ್ ಕೋಮದನ್ ಅವರು ಇದನ್ನ ಕಾರ್ಯರೂಪಕ್ಕೆ ತಂದು ಕಾರ್ಯಗತಗೊಳಿಸ್ತಾ ಇದ್ದಾರೆ. ಇದು ಬಹಳ ಅತಿ ಅತಿ ಮುಖ್ಯವಾದಂತ ಕರ್ತವ್ಯ, ಜವಾಬ್ದಾರಿ. ಮತ್ತೆ ಇನ್ಕ್ಲೂಡಿಂಗ್ ಇಲ್ಲಿ ಚೆಕಪ್ ಮಾಡೋದ್ರಲ್ಲಿ ಕರೋನಾ ಚೆಕಪ್ ಸಹ ಇರುತ್ತೆ, ಅದು ಸಹ ಮಾಡ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಎಲ್ಲರೂ ಆರೋಗ್ಯಕರವಾಗಿರ್ಬೇಕು ಅವನ ಒಂದು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದಾರೆ ಅವರು.
ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡ್ಬಂದು ಮತ್ತು ಇಲ್ಲಿ ಕಣ್ ಚಿಕಿತ್ಸೆ, ಹಾರ್ಟು, ಕಿಡ್ನಿ, ಲಿವರು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಹದಿನೈದನೇ ಕ್ಯಾಂಪ್ ಆಗಿದೆ ಇಲ್ಲಿ. ಕೋಮದನ್ರವರು ಬೇರೆ ಇದು ಮಾತ್ರ ಅಲ್ಲ, old age pension, widow pension ಮತ್ತು ಜನಕ್ಕೆ ಅವ್ರ ಕೈನಲ್ಲಿ ಆಗೋದು ಸಹಾಯ, ದೇವಸ್ಥಾನಗಳು ಬರಲಿ, ಇಲ್ಲ ಸ್ಕೂಲ್ಗೆ ಬರಲಿ, ಫೀಸ್ ಕಟ್ಟೋದಾಗ್ಲಿ, ಇಲ್ಲ ಬುಕ್ಸ್ ಕೊಡೋದಾಗ್ಲಿ, ಅವ್ರ ಕೈನಲ್ಲಿ ಆಗೋದು ಕೆಲಸ ಎಲ್ಲ ಮಾಡಿದ್ದಾರೆ. ಅವರು ರಾಜಕೀಯವಾಗಿ ಮಾಡಿಲ್ಲ, ನಮ್ಮ ಜನಕ್ಕೆ ಏನಾದ್ರು ನಮ್ಮ ಕೈನಲ್ಲಿ ಆಗೋ ಸಹಾಯ ಮಾಡ್ಬೇಕಂತ ಅವ್ರ ತಂದೆ ತಾಯಿ ಹೇಳಿರೋದನ್ನ ಅದನ್ನ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಅವ್ರ ಜೊತೆಲಿ ಕೈ ಜೋಡಿಸ್ತೀವಿ. ನನ್ನ ಹೆಸರು ಸೆಲ್ವಂ ಅಂತ. ನಾವು ಬಾಲ.
ನಗರ ವಾರ್ಡಲ್ಲಿ ರಾಜೇಂದ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೋಡಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾರೆ ಎಸ್ ಕೆ ಗ್ರೂಪ್ ವತಿಯಿಂದ ಅವರು ಕೋಮದನ್ ಅವರು. ನೋಡಿ, ಸಮಾಜ ಸೇವೆ ಅಂದ್ರೆ ಎಂ ಎಲ್ ಎ ಯಾವ ಇಲ್ಲ ನೋಡಿ, ತುಂಬಾ ಬಡ ಈ ವಾರ್ಡಲ್ಲಿ ತುಂಬಾ ಹಿಂದುಳಿದ ವರ್ಗ, ತುಂಬಾ ಅನೇಕ ಜನಗಳಿರೋದ್ರಿಂದ ಸಮಸ್ಯೆ, ಈ ಅನೇಕ ಸಮಸ್ಯೆಗಳು ಇಲ್ಲಿ ಇದೆ ಸ್ಲಮ್ ಸ್ಲಮ್ ಅಲ್ಲಿ. ಇಲ್ಲಿ ಯಾವುದೇ ಎಜುಕೇಶನ್ ಮತ್ತೆ ಹೆಲ್ತ್ ಬಗ್ಗೆ ಕಾಳಜಿ ಮೂಡಿಸ್ಬೇಕಂತ ಅವ್ರಿಗೆ ಆ ಎರಡನ್ನು ಕೊಟ್ರೆ ಜೀವನದಲ್ಲಿ ಏನೇ ಬೇಕಾದ ಸಾಧನೆ ಮಾಡ್ಬೋದು ಅಂತ ಉದ್ದೇಶದಿಂದ ಎಸ್ ಕೆ ಕೋಮದನ್ ಅವರು ಇಂಥ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇದು ಅದಲ್ಲದೆ ಮತ್ತೆ ಇವ್ರ ಸ್ವಂತ ದುಡ್ಡಿಂದ ಯಾವುದೇ ಒಂದು ಯಾವುದೇ ಏನಂತಾರೆ ಖರ್ಚು ಯಾವ ಯಾವುದೇ ಒಂದು ಖರ್ಚಿನ ಮುಖಾಂತರ, ಯಾವುದೇ ಒಂದು ಇದ ಮುಖಾಂತರ, ಯಾವುದೇ ಒಂದು ಫಂಡಿ ಫಂಡ್ ಇಲ್ಲದೆ ಇವ್ರ ಸ್ವಂತ ದುಡ್ಡಿಂದ ಈ ಫಂಕ್ಷನ್ ಅನ್ನು ಮಾಡ್ತಾ ಇದ್ದಾರೆ, ಒಂದು ಈವೆಂಟ್ ಮಾಡ್ತಾ ಇದ್ದಾರೆ. ನೋಡಿ, ಅದು ಯಶಸ್ವಿ ಆಗಿದೆ. ಒಂದೊಂದು ಒಂದೊಂದು ಕಣ್ಗಳಿಗೆ ಆಪರೇಷನ್ಗೆ ಅಷ್ಟೇ, ಕಣ್ಣಿಗೆ ಆಪರೇಷನ್ ಮತ್ತೆ ನೋಟ್ ಪುಸ್ತಕಗಳು, ತುಂಬಾ ಅನೇಕ ಬುಕ್ಕುಗಳು, ಅಂದ್ರೆ ಬ್ಯಾಗು, ಓದೋ ಮಕ್ಕಳಿಗೆ ಬ್ಯಾಗು, ಪೆನ್ನು, ಪುಸ್ತಕಗಳು, ಇಂಥದ್ದು ವ್ಯವಸ್ಥೆಗಳು ತುಂಬಾ ಮಾಡ್ತಾ ಇದ್ದಾರೆ ಅವರು.
ನಮಸ್ಕಾರ, ನನ್ನ ಹೆಸರು ಕಲಾವತಿ. ಎಸ್ ಕೆ ಗ್ರೂಪಿಂದ ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ನನಗೆ ಕಾಲು ನೋವು ಅಂತ ಕೂತ್ಕೊಳ್ಳಿ, ಸಾರಿ ಮಾಡ್ಕೊಳ್ಳಿ, ನೀವು ಬಕ್ಕೊಂಡು ನನಗೆ ಮೈಕ್ ಕೊಡ್ತೀರಾ? ಯಾವ ಎಮ್ ಎಲ್ ಎ ಯಾವ ಕೌನ್ಸಿಲರ್ ಬಂದ್ರು ಯಾವ ಕೆಲಸ ಮಾಡಲ್ಲ ಬಡವರಿಗೆ. ಇವರು ರಾಜಕೀಯದಲ್ಲಿ ನಿಂತ್ಕೊಂಡೇ ಇಲ್ಲ, ಸೋಷಿಯಲ್ ವರ್ಕ್ ಮಾಡೋರು ಇಷ್ಟು ಕೆಲಸ ಮಾಡ್ತಾರೆ ನೋಡಿ. ಮಕ್ಕಳಿಗೆ, ಈ ಬಡವ್ರ ಮಕ್ಕಳಿಗೆ ಬುಕ್ ಇಲ್ಲ ಅಂತ ಬುಕ್ಕು, ಪೆನ್ ಇಲ್ಲದ್ರೆ ಪೆನ್ನು, ಕಾಲೇಜಿಗೆ, ಈ ಸ್ಕೂಲ್ಗೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ ಅವರು. ಇನ್ನೊಂದು ಬಂದು ಹೆಣ್ಮಕ್ಳಿಗೆ ಏನು ಸೌಲಭ್ಯ ಬೇಕು, ಆಧಾರ್ ಕಾರ್ಡ್ ಇಲ್ವಾ, ರೇಷನ್ ಕಾರ್ಡ್ ಇಲ್ವಾ, ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಮಾಡ್ಕೊಡ್ತಾರೆ ನಮಗೆ. ಈಗ ಗೌರ್ಮೆಂಟ್ ಬಿ ಬಿ ಎಂ ಎಲ್ಲೆಲ್ಲ ಹೋಗಿದ್ರೆ ಅಲ್ಲಿ ಹೋಗು ಇಲ್ಲಿ ಹೋಗು ಅಂತಾರೆ. ಇವ್ರು ಹಂಗಲ್ಲ, ಆಫೀಸ್ ಇಟ್ಕೊಂಡು ನಮ್ಮನ್ನ ಕರೆದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಬಿ ಪಿ, ಶುಗರು, ಹಾರ್ಟಿಗೆ ಎಲ್ಲದಕ್ಕೂ ಒಳ್ಳೆ ಕೆಲಸ ಮಾಡ್ತಾರೆ. ಈಗ ನನಗೆ ಹಾರ್ಟಿಗೆ ಹೋಗಿದ್ರೆ ಎಂಟು ಸಾವಿರ ಏಳು ಸಾವಿರ ರೂಪಾಯಿ ಆಗಿದೆ. ಇಲ್ಲಿ ಬಂದ್ರೆ ಒಂದು ರೂಪಾಯಿ ತಗೊಳಲ್ಲ. ಒಳ್ಳೆ ಟ್ರೀಟ್ಮೆಂಟು. ಈಗ ಒಂದು ಬ್ಲಡ್ ಚೆಕ್ ಮಾಡ್ಬೇಕಂದ್ರೂ ಎಷ್ಟಾಗ್ತದೆ, ಒಂದು ಸಾವಿರ ರೂಪಾಯಿ ತಗೋತಾರೆ. ಒಂದು ರೂಪಾಯಿ ತಗೊಳಲ್ಲ ಅವರು, ಬರೇ ಫ್ರೀನೇ ಮಾಡ್ತಾರೆ.
ಇದ್ರ ಎಷ್ಟು ವರ್ಷಗಳಿಂದ ಮಾಡ್ತಾ ಬರ್ತಿದ್ರ, ಏನ್ ಪ್ರೇರಣೆ ಇದು?
ಸರ್, ಇದು ಬಂದು ನಾವು ಹದಿನೈದನೇ ಕ್ಯಾಂಪ್ ಮಾಡ್ತಾ ಇರೋದು, ಓಕೆನಾ? ನಮ್ಮ ಏರಿಯಾದಲ್ಲಿ ಕಣ್ಣು ಇದು ಕಣ್ಣು ಆಪ್ರೇಷನ್ ಮಾಡ್ತಾ ಇದ್ದೀನಿ, E C G, sugar, B P ಮತ್ತು ಥೈರಾಯ್ಡು ಎಲ್ಲ ಪ್ರತಿಯೊಂದು ನಾವು ಉಚಿತ ಫ್ರೀಯಾಗಿ ಮಾಡ್ತಾ ಇದ್ದೀನಿ. ನಾವು ಇದು ಮಾಡ್ತಾ ಇರೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ, ಜನರು ಎಲ್ಲರೂ ಬರ್ತಾ ಇದ್ದಾರೆ, ಪ್ರೀತಿಯಿಂದ ಬಂದು ಅವ್ರವ್ರ ಆರೋಗ್ಯನ ಚೆಕ್ ಮಾಡಿಕೊಂಡು ತುಂಬ ಸಂತೋಷವಾಗಿದ್ದಾರೆ. ಇದ್ರ ಬಗ್ಗೆ ನನಗೇನು ಅಭ್ಯಂತರ ಇಲ್ಲ, ಎಲ್ಲ ಜನ ಬರ್ತಾ ಇದ್ದಾರಲ್ವ.
ಸರ್, ಜನಸೇವೆ ಮಾಡಕ್ ಏನ್ ಸರ್ ಪ್ರೇರಣೆ? ನಿಮ್ ತಂದೆ ಕಾಲದಿಂದಾನು ಮಾಡ್ತಾ ಇದಾರೆ ಅಂತ.
ನಂದು ಅವಾಗಿಂದ ನಾನು ಮಾಡ್ತಾ ಇದ್ದೀನಿ. ಇದು ಬಂದು ಅವ ನಮ್ಮ ಫ್ಯಾಮಿಲಿ ಜನ್ರೇಷನ್ ಮಾಡ್ತಾ ಇರೋದ್ರಿಂದ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇದ್ರ ಜೊತೆಗೆ ಹೆಲ್ತ್ ಕ್ಯಾಂಪ್ ಜೊತೆಗೆ ಇನ್ನೇನ್ ಸಮಾಜಮುಖಿ ಕೆಲಸಗಳು ಇದೆ ಸರ್?
ಪೆನ್ಷನ್ ಮಾಡ್ತಾ ಇದ್ದೀವಿ, ಲೇಬರ್ ಕಾರ್ಡ್ಸ್ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿಯೊಂದು ಏನ್ ಎಲ್ಲರ ಕಡೆ ಅವ್ರ ಕಡೆಯಿಂದ ಏನಾದ್ರು ಸಪೋರ್ಟ್ಸ್ಗಳಿದ್ರೆ, ಏನಂದ್ರೆ ಸಪೋರ್ಟ್ ನೀಡಬೇಕಂದ್ರೆ ಪ್ರತಿಯೊಂದು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗೇನಾದ್ರೂ ರಾಜಕೀಯಕ್ಕೆ ಬರ್ತಕ್ಕಂಥ ಎಂಟ್ರಿ ಬರೋದು ನಿರೀಕ್ಷೆ ಇಟ್ಕೊಂಡು ಏನಾದ್ರು
ಇನ್ನು ಅದ್ರ ಬಗ್ಗೆ ನಾವು ಯೋಚನೆ ಏನು ಮಾಡಿಲ್ಲ. ಇವಾಗ ನಾವು ಮೆಡಿಕಲ್ ಕ್ಯಾಂಪ್ ಮಾಡಿಕೊಂಡು ಸುಖವಾಗಿದ್ದೀವಿ.
ಜನಸೇವೆ ಜನಾರ್ದನ ಸೇವೆ ಅಲ್ವಾ? ಜನಸೇವೆ ಮಾಡಬೇಕು.
ಜನಸೇವೆ ಮಾಡ್ಕೊಂಡು ನಿಮ್ದಾಗಿದ್ದೀವಿ, ಸೋಷಿಯಲ್ ವರ್ಕ್ ಮಾಡ್ತಾ ಇದೀವಲ್ವಾ.
ಕೋಮದನ್ ಸರ್, ಸುಮ್ಮನೆ ನಾಮಕಾವಸ್ಥೆಗೆ ಆರೋಗ್ಯ ಶಿಬಿರ ಅಂತ ಮಾಡ್ತಾರೆ, ಏನೋ ಒಂದು ಮಾತ್ರ ಏನೋ ಕೊಡ್ತಾರೆ. ಆಪರೇಷನ್ ಇತ್ಯಾದಿ ಏನಾದ್ರು ಅಂತ ಸೇವೆ ಏನಾದ್ರು ಮಾಡಿದ್ದೀರಾ?
ಸರ್, ಇವಾಗ ತನಕ ಸುಮಾರು ಸಾವಿರದ ಇನ್ನೂರು ಆಪ್ರೇಷನ್ ಮಾಡಿದ್ದೀನಿ. ಮೋದಿ ಹಾಸ್ಪಿಟ್ಲು, ರಾಮಯ್ಯ, ಪ್ರತಿಭಾ ಹಾಸ್ಪಿಟಲ್ ಮೂರು ಸರಿ ಮಾಡಿದ್ದೀವಿ. ನಾಲ್ಕು ಸಾವಿರ ಜನಕ್ಕೆ ಮೇಲೆ ಸ್ಪೆಕ್ಸ್ ಕೊಟ್ಟಿದ್ದೀನಿ. ಇವತ್ತು ಬಂದಿದ್ದಾರೆ, ಐವತ್ತಕ್ಕೆ ಮೇಲೆ ಆಪ್ರೇಷನ್ಗಳು ಬಂದಿದ್ದಾರೆ. ಎಲ್ಲದೂ ಮಾಡ್ತೀನಿ, ಎಲ್ಲರಿಗೂ ಫ್ರೀಯಾಗಿ ಮಾಡಿಸ್ತೀವಿ. ಇಲ್ಲಿಂದ ಆಫೀಸಿಂದ ಕರ್ಕೊಂಡು ಹೋಗಿ ಅಲ್ಲಿ ಇದು ಮಾಡಿ ತಿರ್ಗಾ ಇಲ್ಲೇ ಕರ್ಕೊಂಡ್ಬಂದು ಬಿಡೋ ತನಕ ಎಲ್ಲ ನಾವು ನೋಡ್ಕೊಳ್ತೀವಿ.
ಈ ಒಂದು ಶಿಬಿರದ ಶೋ ಸದುಪಯೋಗ ಪಡ್ಕೊಳ್ಳಿ ಅಂತ ಮನವಿ ಮಾಡ್ಕೊಳ್ಳಿ ಸರ್ ದಯಾನಂದ ಸಾಗರ್ ಸಾರ್ವಜನಿಕರಿಗೆ.
ಇದು ನಮ್ಮ ವಾರ್ಡ್ನಲ್ಲಿ ಇರೋ ಇಲ್ಲ ಸಹ ಅಕ್ಕಪಕ್ಕ ಇರೋ ವಾರ್ಡ್ ಜನರು ಎಲ್ಲ ಬರ್ತಾ ಇದ್ದಾರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರೀತಿಯಿಂದ ಬಂದು ಆರೋಗ್ಯ.